ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹೆ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ವರಮಹಾಲಕ್ಷ್ಮಿ ಪೂಜೆ ಇನ್ನೇನು ಶ್ರಾವಣ ಮಾಸದಲ್ಲಿ ಬರ್ತಾ ಇದೆ. ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಕಳಸದ ಸ್ಥಾಪನೆಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೂಲತಃವಾಗಿ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ತುಂಬ ವೈಭೋಗದಿಂದ ಸೀರೆ ಉಡಿಸಿ ಹಲವಾರು ದುಂದು ವೆಚ್ಚವನ್ನು ಮಾಡ್ತಾ ಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ತುಂಬ ವೈಭವಯುತವಾದಂತಹ ಹಬ್ಬ ಈ ವರಮಹಾಲಕ್ಷ್ಮಿ ಹಬ್ಬ. ಆದರೆ ನಾವಿಲ್ಲಿ ಒಂದು ವಿಚಾರವನ್ನು ಮರ್ತೇ ಬಿಟ್ಟಿದ್ದೇವೆ. ಕೇವಲ ಆಡಂಬರಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂತಹ ಹಣವನ್ನು, ನಮ್ಮಲ್ಲಿರ್ತಕ್ಕಂತಹ ಚಿನ್ನವನ್ನು ಪ್ರದರ್ಶನವನ್ನು ಮಾಡಲಿಕ್ಕೆ ಮಾಡತಕ್ಕಂತಹ ಹಬ್ಬ ಇದಲ್ಲ. ಮಹಾಲಕ್ಷ್ಮಿಯ ಕೃಪೆ ನಮ್ಮ ಕುಟುಂಬದಲ್ಲಿ ಎಲ್ಲರ ಮೇಲೆ ಪ್ರಾಪ್ತವಾಗಲಿ, ಆಶೀರ್ವಾದ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ನಾವು ಆಚರಣೆಯನ್ನು ಮಾಡುವಂಥದ್ದು. ಅದಕ್ಕಾಗಿಯೇ ವರಮಹಾಲಕ್ಷ್ಮಿಯನ್ನು ಸಕಲ ಗುಣಗಳನ್ನು ಸಂಪನ್ನವನ್ನು ಮಾಡ್ತಕ್ಕಂಥವಳು, ಸಕಲ ಗುಣಗಳನ್ನು ಆಶೀರ್ವದಿಸ್ತಕ್ಕಂಥವಳು ಅಂತೇಳಿ ವರಮಹಾಲಕ್ಷ್ಮಿಯನ್ನು ನಾವು ಕೇಳೋ ಅಂಥ ಅಷ್ಟ ಮಹಾಲಕ್ಷ್ಮಿಯರ ಪ್ರತಿರೂಪ ಈ ವರಮಹಾಲಕ್ಷ್ಮಿ. ಹಾಗಾಗಿ ಈ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಯಾವೆಲ್ಲ ರೀತಿಯಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ತೇನೆ. ಬಹು ಮುಖ್ಯವಾಗಿ ನೋಡಿ, ಈ ರೀತಿಯ ಒಂದು ದಾರವನ್ನು ನೀವು ತೆಗೆದುಕೊಳ್ಬೇಕು. ನಾನಿಲ್ಲಿ ಕೇವಲ ವಿಡಿಯೋಗೋಸ್ಕರ ಈ ಒಂದು ಸ್ಟೀಲ್ ಚೊಂಬನ್ನು ತೋರಿಸ್ತಾ ಇದ್ದೀನಿ. ಈ ಬಿಂದಿಗೆ ಬಿಂದಿಗೆ ಆಗ್ಬೋದು ಅಥವಾ ಚೊಂಬು ಆಗ್ಬೋದು. ಇದು ಸ್ಟೀಲ್ದಾಗಿದೆ. ಆದರೆ ನೀವು ಪೂಜೆಯಲ್ಲಿ ಬಳಸ್ತಕ್ಕಂಥದ್ದು ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಯನ್ನು ತೆಗೆದುಕೊಂಡು, ಹಿತ್ತಾಳೆಯ ಬಿಂದಿಗೆಯನ್ನು ತೆಗೆದುಕೊಂಡು ಕಳಸದ ಸ್ಥಾಪನೆಗೆ ಬಳಸುವಂಥದ್ದು. ನಾನು ಕೇವಲ ಈ ವಿಡಿಯೋಗೆ ಮಾತ್ರ ನಾನು ಇದನ್ನು ತೋರಿಸ್ತಾ ಇರೋವಂಥದ್ದು. ಈ ಮೂರು ಸುತ್ತಿನ ಹೆಳೆಯ ಮೂರು ಹೆಳೆಯ ಈ ಹಳದಿ ಬಣ್ಣದ ದಾರವನ್ನು ತಗೊಳ್ಕೊಳ್ಳುವಂಥದ್ದು, ನೂಲುಂಡೆ ಇದನ್ನು ತೆಗೆದುಕೊಂಡು ಮೂರು ಹೆಳೆ ಇರ್ತಕ್ಕಂಥದ್ದು ಮತ್ತು ಎಪ್ಪತ್ತೆರಡು ಸುತ್ತುಗಳನ್ನು ಈ ಚೊಂಬಿಗೆ ನಾವು ಸುತ್ತುವಂಥದ್ದನ್ನು ಮಾಡಬೇಕು. ಕಾರಣ ಏನು ಅಂತಂದರೆ, ನಾವು ಯಾರ ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಈ ಕಳಸ ಸ್ಥಾಪನೆ ಅನ್ನುವಂಥದ್ದು ಮುಖ್ಯವಾದ ಒಂದು ವಿಧಾನ ಆಗಿರ್ತದೆ. ಈ ವಿಧಾನದಲ್ಲಿ ಎಪ್ಪತ್ತೆರಡು ಎಳೆಗಳನ್ನು ನಾವು ಆ ದೇವರ ದೇಹದ ಎಲ್ಲ ನರನಾಡಿಗಳ ಒಂದು ಭಾಗವಾಗಿ ಈ ದಾರದ ಎಳೆಯನ್ನು ನಾವು ಚೊಂಬಿಗೆ ಸುತ್ತುವಂಥದ್ದು. ನಾವು ಯಾವ ರೀತಿ ಭಾವನೆಯನ್ನು ಮಾಡ್ಕೊಬೇಕು ಅಂತಂದರೆ, ಕಳಸ ಸ್ಥಾಪನೆ ಆಯಿತು ಅಂದಂಥ ಸಂದರ್ಭದಲ್ಲಿ ನಮ್ಮ ಎದುರಿಗೇನೆ ಶ್ರೀ ಮಹಾಲಕ್ಷ್ಮಿ ಕೂತಿದೆ ಕೂತಿದ್ದಾರೆ, ಅವರಿಗೆ ನಾನು ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿ ನಾನು ನನ್ನ ಎಲ್ಲ ಇಷ್ಟಗಳನ್ನು ಪೂರೈಸುವಂತೆ ಮಹಾಲಕ್ಷ್ಮಿಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಅನ್ನೋವಂಥದ್ದನ್ನು ನಾವು ಮನಸ್ಸಿನಲ್ಲಿ ಭಾವನೆಯನ್ನು ಮಾಡ್ಕೊಬೇಕು ಅಂತಂದರೆ ಅದೇ ರೀತಿಯ ಕಳಸವನ್ನು ಕೂಡ ನಾವು ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಸುತ್ತುವಂತಹ ದಾರ ಏನಿದೆ ಇದು ಹನ್ನೆರಡು ಸುತ್ತುಗಳಾಗಬೇಕು. ಮೂರು ಎಳೆಯ ದಾರ, ಒಟ್ಟು ಎಪ್ಪತ್ತೆರಡು ಸುತ್ತುಗಳಾಗ್ತವೆ. ಇದು ಭಗವಂತ ಅಥವಾ ನಾವು ಯಾವ್ದ ದೇವರನ್ನು ಪೂಜಿಸ್ತಾ ಇದ್ದೇವೆ ಆ ದೇವರ ಒಂದು ಪ್ರತಿರೂಪವಾಗಿ ಇದನ್ನು ಮಾಡೋ ಅಂಥದ್ದು. ಈ ದಾರದ ಎಳೆಗಳು ಆ ಭಗವಂತನ ದೇಹದಲ್ಲಿರ್ತಕ್ಕಂತಹ ಎಲ್ಲ ನರನಾಡಿಗಳು ಅಂತೇಳಿ ತೆಗೆದುಕೊಳ್ಳುವಂಥದ್ದು. ಮತ್ತು ಕೊನೆಯ ಈ ದಾರವನ್ನು ನಾವು ಈ ಕಳಸದಲ್ಲಿ ಬಿಡಬೇಕಾಗುತ್ತೆ. ಸ್ವಲ್ಪ ಭಾಗ ಕಳಸದಲ್ಲಿ ಬಿಟ್ಟು ನಾವು ಈ ದಾರವನ್ನು ಕಟ್ ಮಾಡಬೇಕು. ಮುಂದಿನ ವಿಡಿಯೋಗಳಲ್ಲಿ ಈ ಕಳಸದಲ್ಲಿ ಬಳಸ್ತಕ್ಕಂತಹ ದ್ರವ್ಯಗಳ ಬಗ್ಗೆ ನಾನು ತಿಳಿಸ್ತೇನೆ. ಮತ್ತು ಆ ಕಳಸಕ್ಕೆ ಮುಖ್ಯವಾಗಿ ಗಿಡಮೂಲಿಕೆಗಳನ್ನು ಬಳಸಬೇಕು. ಆ ಗಿಡಮೂಲಿಕೆಗಳ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ತೇನೆ. ಅದಲ್ಲದೆ ಈ ತಾಮ್ರದ ಚೊಂಬಿಗೆ ದರ್ಬೆ ಸಹಿತವಾಗಿ ನಾವು ಇಟ್ಟು ಕಳಸ ಸ್ಥಾಪನೆಯನ್ನು ಮಾಡಬೇಕು. ದರ್ಬೆ, ಗಿಡಮೂಲಿಕೆಗಳು, ಮಾವಿನ ಸೊಪ್ಪು. ಕಳೆದ ವರ್ಷ ನಾನು ಇಪ್ಪತ್ತೊಂದು ಬಗೆಯ ವಸ್ತುಗಳನ್ನು, ಮಂಗಳ ದ್ರವ್ಯಗಳನ್ನು ನಾನು ತಿಳಿಸಿದ್ದೆ ಕಳಸದಲ್ಲಿ ಬಳಸುವಂಥದ್ದು. ಆದರೆ ಈ ವರ್ಷ ಬಂದಿರತಕ್ಕಂತಹ ಚತುರ್ದಶಿಯ ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಎರಡನೇ ಶುಕ್ರವಾರದ ಮಹಾಲಕ್ಷ್ಮಿ ಪೂಜೆ ಏನಿದೆ, ಮಹಾಲಕ್ಷ್ಮಿ ವ್ರತ ಏನಿದೆ, ಇದರಲ್ಲಿ ಗಿಡಮೂಲಿಕೆಗಳನ್ನು ಬಳಸಬೇಕು. ಅದೆಲ್ಲ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಅದರ ನಂತರ ಈ ಒಂದು ಕಾಯಿ ತಾಂಬೂಲ ಅನ್ನೋಂಥದ್ದನ್ನು ನಾವು ಅದರಲ್ಲಿ ಇಡೋ ಅಂಥದ್ದೇನಿದೆ ಅದು ಯಾವ ರೀತಿ ಇರಬೇಕು, ಆ ಕಾಯಿ ಯಾವ ಥರ ತೊಗೊಬೇಕು, ಅದು ಕಣ್ಣಿಲ್ಲದ ಕಣ್ಣು ನಮ್ಗೆ ಹೊರಗಡೆ ಕಾಣಬಾರ್ದು, ಆ ರೀತಿಯ ಕಾಯನ್ನು ನಾವು ಬಳಸಬೇಕಾಗುತ್ತೆ. ಈ ಎಲ್ಲ ವಿಚಾರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಈಗ ಕೇವಲ ಈ ಕಳಸಕ್ಕೆ ಸುತ್ತಬೇಕಾದಂತಹ ವಿಧಾನವನ್ನು ತಿಳಿಸಿದ್ದೀನಿ. ಕಳಸ ಸ್ಥಾಪನೆ ಅನ್ನೋಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ನೀವು ಈ ಮುಖವಾಡ ಅನ್ನೋಂಥದ್ದು ಏನು ಇಡ್ತೀರಾ, ಬೆಳ್ಳಿ ಮುಖವಾಡ ಅಥವಾ ಚಿನ್ನದ ಮುಖವಾಡ, ಮಣ್ಣಿನಿಂದ ತುಂಬ ಅಲಂಕಾರಯುತವಾಗಿ ಧರಿಸಿರೋ ಅಂಥ ಈ ಮುಖವಾಡಗಳನ್ನು ನೀವೇನು ಧರಿಸ್ತೀರಾ ಅದೆಲ್ಲ ಬೇರೆ ವಿಚಾರ. ಈ ಕಳಸವನ್ನು ಸ್ಥಾಪನೆ ಮಾಡುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಹಾಗಾಗಿ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರು ಈ ವಿಧಾನವನ್ನು ಅನುಸರಿಸಿ ಈ ಕಳಸದಲ್ಲಿ ಪೂಜೆ ಆದ ನಂತರ, ಎಲ್ಲ ಪೂಜೆಯು ಮುಗಿದ ನಂತರ ಈ ಕಳಸದ ನೀರನ್ನು ಮನೆಯ ದಂಪತಿಗಳು ಅದನ್ನು ಸ್ನಾನಕ್ಕೆ ಬಳಸಿ ಅದರ ಅನುಗ್ರಹವನ್ನು ಪ್ರಾಪ್ತಿ ಮಾಡಿಕೊಳ್ಬೇಕು. ಎಲ್ಲ ಗಿಡಗಳಿಗೆ ಹಾಕ್ತಾ ಇದ್ದೀರ ನೀರ, ಯಾಕೆ ವರಮಹಾಲಕ್ಷ್ಮಿಯ ಪದ್ಧತಿ ಪೂಜಾ ವಿಧಾನಗಳನ್ನು ನಾವು ತಿಳ್ಕೊಂಡಿಲ್ಲ. ನಮ್ಮ ಹಿರಿಯರು ಏನು ಮಾಡ್ಕೊಂಬಂದಿದ್ರು ಅದನ್ನೇ ನಾವು ಪಾಲಿಸ್ಕೊಂಡು ಹೋಗಿದ್ದೀವಿ. ಆದರೆ ಆ ಥರ ಮಾಡಬಾರ್ದು. ಕಳಸ ಸ್ಥಾಪನೆಯಲ್ಲಿ ಆದ ನಂತರ ಕಳಸದಲ್ಲಿ ಇರ್ತಕ್ಕಂತಹ ಈ ಮಂಗಳ ಗಿಡಮೂಲಿಕೆಗಳನ್ನು ಹಾಕಿರ್ತಕ್ಕಂತಹ ಮಂಗಳ ದ್ರವ್ಯವನ್ನು ನಾವು ಸ್ನಾನದಲ್ಲಿ ಬಳಸಿ ಮನೆಗೆಲ್ಲ ಪ್ರೋಕ್ಷಣೆಯನ್ನು ಮಾಡಬೇಕು. ಮನೆಯ ಎಲ್ಲ ಸದಸ್ಯರು ಕೂಡ ಸ್ನಾನ ಮಾಡ್ತಕ್ಕಂತಹ ನೀರಿನಲ್ಲಿ ಇದನ್ನು ಬಳಸಿದ್ದೇ ಆದರೆ ಲಕ್ಷ್ಮಿಯ ಅನುಗ್ರಹ, ಲಕ್ಷ್ಮಿಯ ಕೃಪೆಗೆ ನಾವು ಪಾತ್ರರಾಗ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಸೀರೀಸ್ ಅಂತ ಮಾಡ್ತೇನೆ. ಅದರಲ್ಲಿ ಕಳಸ ಸ್ಥಾಪನೆಯಿಂದ ಹಿಡಿದು ಎಲ್ಲ ರೀತಿಯ ಸ್ಟೆಪ್ ಬೈ ಸ್ಟೆಪ್ಪು ಗಿಡಮೂಲಿಕೆಗಳು ಏನು ಬಳಸಬೇಕು ಎಲ್ಲವನ್ನು ಕೂಡ ನಾನು ಈ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಮತ್ತು ಪೂಜಾ ಸಮಯವನ್ನು ಕೂಡ ನಾನು ತಿಳಿಸ್ತೇನೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ತಾಯಿ ಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಸುಖ ಐಶ್ವರ್ಯ ಎಲ್ಲವನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಮಹಾಲಕ್ಷ್ಮಿಯನ್ನು ನಾನು ಪ್ರಾರ್ಥ್ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೋಕಾ ಸಮಸ್ತ ಸನ್ಮಂಗಳಾನಿ ಭವಂತು.